ನಮಸ್ತೆ ಕರ್ನಾಟಕ ನ್ಯೂಸ್ ವರ್ಲ್ಡ್ಗೆ ಸ್ವಾಗತ. ಗೆಳೆಯರೇ, ಪ್ರತಿಯೊಂದು ಯುದ್ಧ, ಸೈನಿಕ ಸಂಘರ್ಷಣೆ ನಮಗೆ ಹೊಸದನ್ನೇ ಕಲಿಸುತ್ತೆ. ಆರ್ಮೇನಿಯಾ ಅಜರ್ಬೈಜಾನ್ ಸಂಘರ್ಷ ಡ್ರೋನ್ಗಳ ಮಹತ್ವವನ್ನು ಹೇಳಿತ್ತು. ರಷ್ಯಾ ಮತ್ತು ಉಕ್ರೇನ್ ಸಂಘರ್ಷ ಕಾಮಿಕಾಜಿ ಡ್ರೋನ್ಗಳ ಶಕ್ತಿಯನ್ನು, ಅವುಗಳ ಅಗತ್ಯವನ್ನು ತೋರಿಸ್ಕೊಡ್ತು. ಇಸ್ರೇಲ್ ಗಾಜಾ ಸಂಘರ್ಷ, ಇಸ್ರೇಲ್ ಲೆಬನಾನ್, ಇಸ್ರೇಲ್ ಇರಾನ್ ಸಂಘರ್ಷ ಯುದ್ಧ ವಿಮಾನಗಳ ಅಗತ್ಯವನ್ನು ಮತ್ತು ಏರ್ ಡಿಫೆನ್ಸ್ ಸಿಸ್ಟಮ್ನ ಮಹತ್ವವನ್ನು ತೋರಿಸ್ಕೊಡ್ತು. ಇವಾಗ ಭಾರತ ಮತ್ತು ಪಾಕಿಸ್ತಾನ ನಡುವಿನ ನಾಲ್ಕು ದಿನಗಳ ಆಪರೇಷನ್ ಸಿಂಧೂರ ಮೊದಲ ಹಂತ ನಮಗೆ ಮಿಸೈಲ್ಗಳು ಮತ್ತು ಕಾಮಿಕಾಜಿ ಡ್ರೋನ್ಗಳ ಅಗತ್ಯದ ಬಗ್ಗೆ ಹಾಗೂ ಏರ್ ಡಿಫೆನ್ಸ್ಗಳ ಮಹತ್ವದ ಬಗ್ಗೆ ಕೂಡ ತಿಳಿಸಿದೆ. ಇನ್ನು ಮುಂದಿನ ದಿನಗಳಲ್ಲಿ ಭಾರತಕ್ಕೆ ಐದನೇ ತಲೆಮಾರು, ಆರನೇ ತಲೆಮಾರಿನ ಯುದ್ಧ ವಿಮಾನಗಳಿಗಿಂತ ಹೆಚ್ಚಾಗಿ ಹೆಚ್ಚು ದೂರ ಹೋಗುವಂತಹ ಮತ್ತು ಹೆಚ್ಚು ವೇಗವಾಗಿ ಹೋಗುವಂತಹ ಮಿಸೈಲ್ಗಳ ಅಗತ್ಯ ಎಷ್ಟಿರುತ್ತೆ ಎಂದು ತೋರಿಸ್ಕೊಡ್ತಿದೆ. ಗೆಳೆಯರೇ, ಇತ್ತೀಚೆಗೆ ಜಗತ್ತಿನ ರಕ್ಷಣಾ ತಜ್ಞರ ಕಣ್ಣು ಭಾರತದ ಮೇಲೆ ಬಿದ್ದಿದೆ. ಅದಕ್ಕೆ ಕಾರಣ ಆಪರೇಷನ್ ಸಿಂಧೂರ. ಈ ಸಂಘರ್ಷದಲ್ಲಿ ಭಾರತ ಎರಡು ಮಿಸೈಲ್ಗಳ ಬಗ್ಗೆ ಜಗತ್ತಿನೇ ಜಗತ್ತೇ ಕುತೂಹಲಗೊಂಡಿತ್ತು. ಅದರಲ್ಲಿ ಚೀನಾ ನಿರ್ಮಿತ ಪಿ ಎಲ್ ಫಿಫ್ಟೀನ್ ಆದರೆ ಮತ್ತೊಂದು ಭಾರತದ ಬ್ರಹ್ಮೋಸ್. ಸ್ನೇಹಿತರೆ, ಚೈನಾ ತನ್ನ ಆಯುಧಗಳಿಗೆ ವಿಪರೀತವಾಗಿ ಪಬ್ಲಿಸಿಟಿ ಕೊಡುತ್ತೆ. ಹಾಗಾಗಿ ಏನೇನೋ ತಯಾರು ಮಾಡ್ತಾನೆ ಇರ್ತಾರೆ. ತಂತ್ರಜ್ಞಾನದಲ್ಲಿ ಭಾರತಕ್ಕಿಂತ ಚೈನಾ ಎಲ್ಲದರಲ್ಲೂ ಮುಂದಿದೆ. ಚಂದ್ರನ ಮೇಲೆ ಹೋಗಿದ್ದಾರೆ, ಅಲ್ಲಿಂದ ಮಣ್ಣು ಕೂಡ ತಂದಿದ್ದಾರೆ, ಕೃತಕ ಸೂರ್ಯವನ್ನು ಸೃಷ್ಟಿ ಮಾಡಿದ್ದಾರೆ. ಹೀಗೆ ಅವರ ತಂತ್ರಜ್ಞಾನದ ಬಗ್ಗೆ ಸಾಕಷ್ಟು ಕೇಳ್ತಾನೇ ಇರ್ತೀವಿ. ಅದರಿಂದ ಅವರ ಯುದ್ಧಗಳು ಕೂಡ ಚೆನ್ನಾಗಿರುತ್ತೆ ಎಂಬ ಭಾವನೆ, ಭಯ ಎಲ್ಲ ಸಾಮಾನ್ಯವಾಗಿ ಇದ್ದೇ ಇರುತ್ತೆ. ಪಿ ಎಲ್ ಫಿಫ್ಟೀನ್ ಬಗ್ಗೆ ಕೂಡ ಇರುತ್ತೆ ಒಂದು ಕುತೂಹಲ ಜಗತ್ತಿಗೆ ಇತ್ತು. ಅದನ್ನು ಪರೀಕ್ಷೆ ಮಾಡಲು ಒಂದು ಅವಕಾಶ ಸಿಕ್ಕಿತ್ತು. ಮೊನ್ನೆ ಭಾರತ ಪಾಕಿಸ್ತಾನ ನಡುವಿನ ಸಂಘರ್ಷದಲ್ಲಿ ನಮ್ಮ ಬ್ರಹ್ಮೋಸ್ ಮಿಸೈಲ್ಗಳು ಪಾಕಿಸ್ತಾನದ ಏರ್ ಬೇಸ್ಗಳನ್ನು ಪುಡಿ ಪುಡಿ ಮಾಡಿ ಹೇಗೆ ಅಂತ ನಿಂತ್ಕೊಂಡ್ವು. ಹಾಗೆ ಪಿ ಎಲ್ ಫಿಫ್ಟೀನ್ಗಳು ಹೇಗೆ ಫೈರ್ ಆದವೋ ಹಾಗೆ ಕೆಳಕ್ಕೆ ಬಿದ್ದು ಇನ್ನು ಕೆಲ ಮಿಷನ್ಗಳು ಭಾರತದ ಕಡೆ ಬರುವ ಹಾದಿಯಲ್ಲೇ ನಮ್ಮ ಆಕಾಶ್ ಕಣ್ಣಿಗೆ ಬಿದ್ದು ನಾಶ ಆದವು. ಇದನ್ನು ನೋಡಿದ ಮೇಲೆ ನಮ್ಮ ಬ್ರಹ್ಮೋಸ್ಗೆ ಹಲವಾರು ದೇಶಗಳಿಂದ ಬೇಡಿಕೆ ಹೆಚ್ಚಾಯಿತು. ಹಾಗೆ ನಮ್ಮ ಬಿ ಆರ್ ಡಿ ಒ ಕೂಡ ಮತ್ತೊಂದು ಸಂತೋಷದ ಸುದ್ದಿಯನ್ನು ಹೊರಹಾಕಿದ್ದಾರೆ. ಬ್ರಹ್ಮೋಸ್ಗಿಂತ ಹೆಚ್ಚು ಶಕ್ತಿಶಾಲಿಯಾದ ನೆಲ, ಜಲ ಹಾಗೂ ಆಕಾಶದಿಂದ ಕೂಡ ಉಡಾಯಿಸಬಹುಬಲ್ಲ ಮತ್ತೊಂದು ಭಯಾನಕ ಕ್ಷಿಪಣಿಯನ್ನು ಸಿದ್ಧ ಮಾಡ್ತಾ ಇರುವುದಾಗಿ ಡಿ ಆರ್ ಡಿ ಒ ಹೇಳಿದೆ. ಅದರ ಹೆಸರೇ ಸ್ಟಾರ್.